ಎಚ್ಚರಿಕೆ ಕೊಡೋಕೆ ನಾವೇನು ಮಕ್ಕಳ ಸ್ಕೂಲ್ ಮಾಸ್ಟರ ಅಂತ ಪುಟ್ಟರಾಜು ವಿರುದ್ಧ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಗಂಡಸ್ತನದ ಗುದ್ದಾಟ ಕಾಂಗ್ರೆಸ್ ನಾಯಕರಿಗೆ ಪುಟ್ಟರಾಜು ಎಚ್ಚರಿಕೆ ವಿಚಾರವಾಗಿ ಮಾಧ್ಯಮದವರಿಗೆ ಪ್ರತಿಕ್ರಿಯಿಸಿದ ಅವರು, ಓಹೋ ಪಾಪ, ನಮಸ್ಕಾರ, ನಿಮ್ಮ ಎಚ್ಚರಿಕೆ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿ ಅವರು ಡೆಡ್ ಆರ್ಸ್ ಅಂತ ಹೇಳಿದ್ರು. ಅವಾಗ ಹೇಗಿತ್ತು? ಬೇರೆ ಬೇರೆ ಶಾಸಕರು ಮಾತನಾಡ್ತಾ ಇದ್ರು. ಅವಾಗ ನಮ್ಮ ಶಾಸಕರು ಸ್ಪೀಡ್ನಲ್ಲಿ ಹೇಳಿದ್ದಾರೆ, ಅದು ತಪ್ಪಿನ ಅರಿವಾಗಿದೆ. ಉದಯ್ ಜೊತೆ ಮಾತನಾಡಿದ್ದೇನೆ. ಪುಟ್ಟರಾಜು ವ್ಯಕ್ತಿತ್ವಕ್ಕೆ ಸರಿಯಾದ ರೀತಿಯಲ್ಲಿ ಹೇಳಿದ್ರೆ ಒಪ್ತಾ ಇದ್ದೆ. ಅದನ್ನ ಬಿಟ್ಟು ಎಚ್ಚರಿಕೆ ಅಂದ್ರೆ ಏನು? ಮಕ್ಕಳ ಸ್ಕೂಲ್ ಮಾಸ್ಟ್ರ? ರವೀಂದ್ರ ಶ್ರೀಕಂಠಯ್ಯ ಅವರ ಬಾಯಿ ಮುಚ್ಚೋಕಾಗತ್ತಾ ಇವ್ರ ಕೈಲಿ? ನಾನು ಲೀಡರ್ ಅನ್ಲಿ ಅಂತ ಪುಟ್ಟರಾಜು ಮಾತನಾಡ್ತಾರೆ ಅಷ್ಟೇ. ಅವನು ನನ್ನ ಸ್ನೇಹಿತ, ಅವನ ಮೇಲೆ ನನಗೆ ಬೇಜಾರಿಲ್ಲ ಎಂದ್ರು.
ಓಹೋ ಪಾಪ, ನಮಸ್ಕಾರ ಅಂತ ಹೇಳಿ ಆಯಿತು, ನಿಮ್ಮ ಎಚ್ಚರಿಕೆಯನ್ನು ಸ್ವೀಕಾರ ಮಾಡಿದಾರಂತೆ ಚಲುವರಾಯಸ್ವಾಮಿ. ಬಟ್ ನಿಮ್ಮಂಥ ಲೀಡ್ರ್ ಹೇಳಿದ್ಮೇಲೆ ಕೇಳಲೇಬೇಕು ಅಂತ ಅವರು ಎಂಥದ್ದೋ ಹೇಳಿದ್ರಲ್ಲ, ಎಂಥದ್ದೋ ಡೆಡ್ ಹಾರ್ಸ್ ಅಂತ. ಆವಾಗ ಹೆಂಗಿತ್ತಂತೆ? ಅವ್ರ್ಯಾರೋ ಬೇರೆ ಬೇರೆ ಶಾಸಕರೆಲ್ಲ ಮಾತಾಡ್ತಿರಲ್ಲ, ಅವಾಗ ಹೆಂಗಿತ್ತಂತೆ? ಆಯಿತು, ನಮ್ಮ ಶಾಸಕರು ಆ ಸ್ಪೀಡಲ್ಲೇ ಅವ್ರು ಅಂದಾಗ ಅವ್ರು ಅಂದಿದ್ದಾರೆ. ಅವ್ರಿಗೂ ಅದು ಅನ್ನಬೇಕು ಅಂತ ಖುಷಿ ಇಲ್ಲ, ಅದು ಮುಂದುವರಿಸ್ಬೇಕು ಅಂತ ಖುಷಿ ಇಲ್ಲ. ನಾನು ಉದಯ ಹತ್ರ ಮಾತಾಡಿದೆ, ಅಥವಾ ನನಗೆ ಬೇಜಾರಾಯ್ತಣ್ಣ, ಅವ್ರು ಹಂಗೆ ಅಂದ್ರಲ್ಲ ಬೇಜಾರಾಯಿತು ಅಂದೆ ಅಂತ ಅಂದರು. ಬಟ್ ಹೇಳಿದರು, ಒಂದು ಮಾತು ಹೇಳ್ಬೋದಾಯ್ತು ಪುಟ್ಟರಾಜ್ ಅವರು ಅವ್ರ ವ್ಯಕ್ತಿತ್ವಕ್ಕೆ ಯಾರೂ ಈ ಥರ ಎಲ್ಲ ವೈಯಕ್ತಿಕವಾಗಿ ಮಾತಾಡೋದು ಒಳ್ಳೇದಲ್ಲ. ನಮ್ಮವರಲ್ಲಿ ಕಾಂಗ್ರೆಸ್ನವರಲ್ಲಿ ಮಂಡ್ಯ ಜಿಲ್ಲೆ ಸಂಸ್ಕಾರ ಇರೋವಂಥ ಜಿಲ್ಲೆ ಅಂತ ಹೇಳಿದರೆ ನಾನು ಒಪ್ತಿದ್ದೆ. ಅದು ಬಿಟ್ಬಿಟ್ಟು ನಾನು ಎಚ್ಚರಿಕೆ ಅಂದರೆ ಏನು ಎಚ್ಚರಿಕೆ ಇದೆ? ಮಕ್ಕಳ ಏನು ಸ್ಕೂಲ್ ಮಾಸ್ಟ್ರಾ? ಅವ್ರು ಬಾಯಿ ಮುಚ್ಚೋಕ್ಕಾಗುತ್ತಾ ಇವ್ರ ಕೈಲಿ? ರವೀಂದ್ರ ಶ್ರೀಕಂಠಯ್ಯನ ಬಾಯಿ ಮುಚ್ಚೋಕ್ಕಾಗುತ್ತಾ? ಏನೋ ಮಾತಾಡ್ತಾನೆ ಪುಟ್ಟರಾಜ ಪಾಪ, ನಾನು ಲೀಡ್ರು ಅಂತ ಅಲ್ಲಿ ಅಂತ ಮಾತಾಡ್ಬೋದೇನೋ. ಪಾಪ ಅವ್ನು ನಮಗೆ ನನ್ನ ಸ್ನೇಹಿತ, ಅವನ ಬಗ್ಗೆ ನಂಗೇನು ಬೇಜಾರಿಲ್ಲ.